ಬಂಧುಗಳೇ, ನಮ್ಮ ಪ್ರವಾಸಿಗರ ಹಿತರಕ್ಷಣೆಗಾಗಿ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೂ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪ್ರವಾಸಿಗರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ತಮ್ಮ ಒಂದು ಜೀವ ಅತ್ಯಮೂಲ್ಯವಾದದ್ದು. ಸೊ ಆದ್ದರಿಂದ ಜಲಪಾತಗಳಿಗೆ ಭೇಟಿಯನ್ನು ನೀಡ್ತಕ್ಕಂಥ ಪ್ರವಾಸಿಗರು ಏನೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾದ ಒಂದು ವಿವರಣೆಯನ್ನು ನೀಡ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋ ಮಿಸ್ ಮಾಡ್ಕೊಂಬೇಡಿ. ಇದುವೇ ಗಗನಚುಕ್ಕಿ ಫಾಲ್ಸ್ ಮೇಲ್ಭಾಗದಿಂದ ನಾನು ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದು ಗಗನಚುಕ್ಕಿ ಬರಚುಕ್ಕಿ ಫಾಲ್ಸ್ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಸೊ ನೀವು ಈ ಸ್ಥಳಗಳಿಗೆ, ಈ ಜಲಪಾತದ ಸ್ಥಳಗಳಿಗೆ ಯಾವ ತಿಂಗಳಲ್ಲಿ ಬಂದು ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಸೊ ಏನು ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಇದರ ಸಂಬಂಧಿತ ಹೆಚ್ಚು ಮಾಹಿತಿಯನ್ನು ನೀಡ್ತೀನಿ. ಸೊ ಇದರಲ್ಲಿ ಬಹಳ ಎಕ್ಸ್ಪೆಷಲಿ ನಾನು ವಿದ್ಯಾವಂತರಿಗೆ ನಾನು ಬೈಯೋದಕ್ಕೆ ಇಚ್ಛಿಸ್ತೀನಿ. ವಿದ್ಯಾವಂತರಿಗೆ, ಯಾಕೆಂದರೆ ತಾವು ಎಷ್ಟೇ ಏನೇ ಎಜುಕೇಟೆಡ್ ಆದರೂ ಏನು ಪ್ರಯೋಜನ ಇಲ್ಲ, ಯಾಕಂದರೆ ಕನಿಷ್ಠ ಸಾಮಾಜಿಕ ಜ್ಞಾನ ಇರಬೇಕು. ಸೊ ಈ ಒಂದು ಗಗನಚುಕ್ಕಿ ಫಾಲ್ಸ್ನ ಮೇಲ್ಭಾಗದಿಂದ ನೀರು ಪಾಲಾದಂತಹ ಹೆಚ್ಚು ವ್ಯಕ್ತಿಗಳೇ ಇಂಜಿನಿಯರ್ಸು, ಡಾಕ್ಟ್ರು, ಅವರು ಇವರು ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು. ಸ್ಥಳೀಯರು, ನಮ್ಮ ಹಳ್ಳಿಗಾಡಿನ ಜನರು ಯಾವುದೇ ಕಾರಣಕ್ಕೂ ಈ ಒಂದು ಫಾಲ್ಸ್ನ ಮೇಲ್ಭಾಗದಿಂದ ಹೆಚ್ಚಿನ ಪ್ರಾಣಾಪಾಯಕ್ಕೆ ಒಳಪಟ್ಟಿಲ್ಲ. ಆದ್ದರಿಂದ ವಿದ್ಯಾವಂತರಿಗೆ ಇದು ಬಹಳ ಮುಖ್ಯವಾದಂತಹ ವಿಡಿಯೋ. ಅದರಲ್ಲೂ ಪಟ್ಟಣ ಪ್ರದೇಶದ ವ್ಯಕ್ತಿಗಳಿಗಂತೂ ಅತ್ಯಮೂಲ್ಯವಾದಂತಹ ವಿಡಿಯೋ. ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಕಣ್ರಿ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಈ ಹಿಂದೆ ನಾವು ಈ ಭರಚುಕ್ಕಿ ಫಾಲ್ಸ್ನಲ್ಲಿ ಮೂರು ವರ್ಷಗಳ ಕಾಲ ಸತತವಾಗಿ ಕರ್ತವ್ಯನ ನಿರ್ವಹಿಸಿದ್ವಿ. ಸೊ ಇಲ್ಲಿನ ಆಗು ಹೋಗುಗಳು ಸಂಪೂರ್ಣವಾಗಿ ನಾವು ತಿಳಿದಿದ್ದೀವಿ. ಆದ್ದರಿಂದ ಪ್ರವಾಸಿಗರು ಎಚ್ಚೆತ್ಕೊಳ್ಳಿ. ಸೊ ನಾನು ನಿನ್ನೆ ಮೊನ್ನೆ ತಾನೇ ಒಂದು ವಿಡಿಯೋ ವೀಕ್ಷಣೆ ಮಾಡಿದೆ. ಏನು ಜಲಪಾತದ ಮೇಲ್ಭಾಗದಿಂದ ಏನು ಪ್ರವಾಸಿಗರು ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಭಯನೇ ಆಗ್ತಿತ್ತು. ಪಾಪ ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೆ ಅರಿವಿಲ್ಲದೆ ಆ ರೀತಿ ಹೋಗಿರ್ತಾರೆ. ಆದ್ದರಿಂದ ದಯವಿಟ್ಟು ನಾವು ನೀಡ್ತಕ್ಕಂಥ ಈ ಒಂದು ಸಲಹೆಯನ್ನ ಪಾಲನೆ ಮಾಡಿದ್ದಲ್ಲಿ ಒಂದು ನಾಲ್ಕು ಜೀವಗಳು ಉಳ್ಕೊಳ್ತದೆ. ದಯವಿಟ್ಟು ಇವಾಗ ವೆಲ್ಲೆಸ್ಲಿ ಬ್ರಿಡ್ಜಿಂದ ಹಿಡಿದು ನಾನು ಭರಚುಕ್ಕಿ ಫಾಲ್ಸ್ಗೆ ಭೇಟಿ ನೀಡ್ತಾ ಇದ್ದೀನಿ. ಭರಚುಕ್ಕಿ ಫಾಲ್ಸ್ನಲ್ಲಿ ಈಗ ಸದ್ಯಕ್ಕೆ ಯಾವುದೇ ತರಹದ ಪ್ರಾಣಾಪಾಯಗಳಿಲ್ಲ, ಯಾಕಂದ್ರೆ ಕೆಳಗಡೆ ಬಿಡ್ತಾ ಇಲ್ಲ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಈ ಭಾಗವಾಗಿ ಸೊ ಏನು ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ಗೆ ಒಂದು ಕರ್ನಾಟಕ ಸಾರಿಗೆ ವಾಹನ ಸಹ ಬಿಡುಗಡೆ ಮಾಡಿದ್ದಾರೆ. ನಾವಿದ್ದಾಗ ಇರಲಿಲ್ಲ, ಸೊ ಇವಾಗ ಬಿಟ್ಟಿದ್ದಾರೆ. ಸೊ ಈ ಭಾಗವಾಗಿ ನಾವು ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ನಾಲ್ಕರಿಂದ ಐದು ಪ್ರವಾಸಿ ತಾಣಗಳು ಸಿಗುತ್ತೆ ಇಲ್ಲಿ. ಭರಚುಕ್ಕಿ ಫಾಲ್ಸ್, ಶಿವನ ಸಮುದ್ರ ಏನಿದೆ ಈ ಸ್ಥಳಕ್ಕೆ ಆಗಮಿಸಿದ್ರೆ ನಿಮ್ಗೆ ನಾಲ್ಕರಿಂದ ಐದು ಪ್ರವಾಸಿ ತಾಣ ಸಿಗುತ್ತೆ. ಫಸ್ಟ್ ಈಗಾಗಲೇ ತಾವು ವೀಕ್ಷಣೆ ಮಾಡಿದರೆ ವೆಲ್ಲೆಸ್ಲಿ ಬ್ರಿಡ್ಜು. ನೆಕ್ಸ್ಟ್ ಬಂದು ನಿಮ್ಗೆ ಇದು ತೆಪ್ಪೆ ನಡೆಸತಕ್ಕಂಥ ಒಂದು ಪಾಯಿಂಟ್ ಇದು. ಇದು ಅಷ್ಟೇ ಒಂದು ಪ್ರವಾಸಿ ತಾಣ. ಇಲ್ಲಿ ಏನು ವಿದ್ಯುತ್ ತಯಾರಿಕಾ ಕೇಂದ್ರಕ್ಕೆ ಬೇಕಾದಂತಹ ಒಂದು ಕಾಮಗಾರಿಗಳನ್ನ ಮಾಡಿರ್ತಾರೆ. ಸೊ ಇಲ್ಲಿ ನೀರು ಧುಮುಕ್ತಾ ಇರ್ತದೆ, ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲೂ ಸಾಕಷ್ಟು ಸಿನಿಮಾಗಳು ತೆಗೆದಿರ್ತಾರೆ ಇಲ್ಲಿ ನೋಡಿ. ಸೊ ನೀರು ಧುಮುಕುವ ಸ್ಥಳ.
ಇಲ್ಲಿ ರಂಗನಾಥ ಸ್ವಾಮಿಯವರ ಒಂದು ದೇವಸ್ಥಾನವಿದೆ. ಸೊ ಇದು ಎರಡನೇ ಸ್ಥಳ. ಅಂದ್ರೆ ನಾವು ಫಸ್ಟ್ ವೆಲ್ಲೆಸ್ಲಿ ಬ್ರಿಡ್ಜ್ ನೋಡ್ತೀವಿ, ತದನಂತರ ಇಲ್ಲಿ ನೀರು ಧುಮುಕುವ ಸ್ಥಳ ನೋಡ್ತೀವಿ, ತದನಂತರ ನಾವು ಈ ಒಂದು ರಂಗಸ್ವಾಮಿಯವರ ದೇವಸ್ಥಾನ ನೋಡ್ತೀವಿ. ಸೊ ಇಲ್ಲಿ ಹೊಸ ಜೀವನ ಸಿನಿಮಾವನ್ನ ತೆಗೆದಿರ್ತಕ್ಕಂಥ ಸ್ಥಳ ಇದು ಮಧ್ಯರಂಗ ದೇವಸ್ಥಾನ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸಾಮಾನ್ಯವಾಗಿ ಬರಚುಕ್ಕಿ ಫಾಲ್ಸ್ಗೆ ಇಲ್ಲಿ ನಿತ್ಯ ಅನ್ನದಾಸೋಹ ಇದೆ. ಮಧ್ಯಾಹ್ನದ ಸಮಯ ಪ್ರಸಾದ ಸೇವನೆಯನ್ನ ಮಾಡಬಹುದು. ಮಧ್ಯರಂಗ ದೇವಸ್ಥಾನ ಇದಾಗಿರ್ತದೆ. ಸೊ ನಾವು ಫಸ್ಟ್ ವೆಲ್ಲೆಸ್ಲಿ ಬ್ರಿಡ್ಜ್ ನೋಡ್ತೀವಿ, ನೆಕ್ಸ್ಟ್ ಬಂದು ಆ ನೀರು ಧುಮುಕುವ ಸ್ಥಳ, ಮೂರನೇದು ಬಂದು ಮಧ್ಯರಂಗ ದೇವಸ್ಥಾನ. ಸೊ ಈ ಒಂದು ರಸ್ತೆಯಿಂದ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಮೀನಾಕ್ಷಿ ಟೆಂಪಲ್ ಅಂದ್ಬಿಟ್ಟು ಇಲ್ಲೊಂದು ದೇವಾಲಯವನ್ನ ನೋಡಬಹುದು. ಬಹಳ ಪುರಾತನ ಕಾಲದ ದೇವಸ್ಥಾನ ನೋಡಿ. ಶಿವನ ಸಮುದ್ರ ಶ್ರೀ ಪ್ರಸನ್ನ ಮೀನಾಕ್ಷಿ ಸಮೇತ ಸೋಮೇಶ್ವರ ದೇವಾಲಯ ಬಂಧುಗಳಿದು. ಸಿಂಪಲ್ ಆಗಿ ಶಾರ್ಟ್ ಆಗಿ ಮೀನಾಕ್ಷಿ ಟೆಂಪಲ್ ಅಂತ ಕರೀತಾರೆ. ಸೋಮೇಶ್ವರ ದೇವಸ್ಥಾನ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಸೊ ಈಗಾಗಲೇ ನಾಲ್ಕು ಸ್ಥಳಗಳ ಮಾಹಿತಿಯನ್ನ ನೀಡಿರ್ತೇನೆ. ಸೊ ಮುಂದಿನ ಬಾರಿ ಆಗಮಿಸಿದಾಗ ನಾನು ಒಂದೊಂದು ಸ್ಥಳದ ಮಾಹಿತಿಯನ್ನ ಸಂಕ್ಷಿಪ್ತವಾಗಿ ಆ ಡೀಟೇಲ್ಸ್ ಆಗಿ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಏನು ಈ ಒಂದು ಸೋಮೇಶ್ವರ ದೇವಾಲಯದ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಶಿವನ ಸಮುದ್ರ ಮಾರಮ್ಮನ ದೇವಸ್ಥಾನ ಇದೆ. ಬಹಳ ಹೆಸರಾಂತ ದೇವಾಲಯ ಇದಾಗಿರ್ತದೆ ಬಂಧುಗಳೇ. ಸೊ ಇಲ್ಲಿ ತುಂಬಾ ಫೇಮಸ್ ಇಲ್ಲಿ ನೋಡಿ ಶಿವನ ಸಮುದ್ರ ಮಾರಮ್ಮನ ತಾಯಿಯ ಸನ್ನಿಧಿ ಇದಾಗಿರ್ತದೆ. ಸೊ ತಾವು ಯಾವುದೇ ಒಂದು ಹರಕೆ ಕಾರ್ಯಕ್ರಮ ಮಾಡಿಕೊಂಡಿದ್ದಲ್ಲಿ ನಿಮ್ಗೆ ಯಶಸ್ವಿ ಆಗುತ್ತೆ. ಸೊ ಮಾರಮ್ಮ ತಾಯಿಯವರ ಸನ್ನಿಧಿಯ ವಿಡಿಯೋನ ಮತ್ತೊಮ್ಮೆ ಪ್ರಸಾರವನ್ನ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದು ಐದನೆಯ ಪ್ರವಾಸಿ ತಾಣ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಆ, ಸಾಮಾನ್ಯವಾಗಿ ಬೆಂಗಳೂರು ಮೈಸೂರು ಭಾಗವಾಗಿ ಹೆಚ್ಚಿನ ಪ್ರವಾಸಿಗರು ಈ ಸ್ಥಳಕ್ಕೆ ಆಗಮಿಸಿರ್ತಾರೆ. ಸೊ ಇದು ಬಂಧುಗಳೇ, ಏನ್ ಈ ಒಂದು ದರ್ಗಾ ಇದೆ ನೋಡಿ. ಸೊ ಇದು ಗಗನಚುಕ್ಕಿ ಫಾಲ್ಸ್ ಅಂತ. ಇಲ್ಲಿ ಹೆಚ್ಚು ಪ್ರವಾಸಿಗರು ಸಾವಿಗೆ ಶರಣಾಗ್ತಾರೆ. ಸೊ ಈ ಒಂದು ಪ್ರವಾಸಿ ತಾಣ ವೆರಿ ವೆರಿ ಡೇಂಜರಸ್. ಇಲ್ಲೊಂದು ದರ್ಗಾ ಇದೆ, ಸೊ ಎಡಗಡೆ ಫಾಲ್ಸ್ ಇದೆ. ಸೊ ಈ ಒಂದು ಜಲಪಾತದ ಒಂದು ವೀಕ್ಷಣೆಯನ್ನ ತೋರ್ಪಡಿಸುತ್ತಾ ಇಲ್ಲಿ ಏನ್ ಅಪಾಯ ಇದೆ, ಏನ್ ಅಪಾಯ ಇಲ್ಲ, ಪ್ರತಿಯೊಂದು ಡೀಟೇಲ್ಸ್ ನೀಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಮಿಸ್ ಮಾಡ್ಕೊಂಬೇಡಿ. ಸೊ ಈ ಒಂದು ವಿಡಿಯೋಯಿಂದ ಒಂದು ನಾಲ್ಕು ಜನ ಪ್ರಾಣ ಉಳಿತದೆ. ದಯವಿಟ್ಟು ಶೇರ್ ಮಾಡ್ರಪ್ಪ, ಒಂದ್ ನಾಲ್ಕು ಜನ ಆ, ಎಚ್ಚೆತ್ಕೊಳ್ಳಿ, ಅವ್ರ ಒಂದು ಜೀವವನ್ನ ಕಾಪಾಡ್ಕೊಳ್ಳಿ. ಸ ಪಕ್ಕದಲ್ಲೇ ಒಂದು ಫಾಲ್ಸ್ ಇದೆ, ಒಂದು ಜಲಪಾತ ಇದೆ. ಈ ಒಂದು ಜಲಪಾತದ ವಿಡಿಯೋ ವೀಕ್ಷಣೆಯೊಂದಿಗೆ ಇಲ್ಲಿನ ಯಾವೆಲ್ಲ ಒಂದು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಸಂಪೂರ್ಣ ಡೀಟೇಲ್ಸ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ.
ಬೈಕ್ ಇಲ್ಲ ಯಾಕೆ ಸೈಡ್? ಇಲ್ಲ, ಅಲ್ಲಲ್ಲ ಅಲ್ಲ ಅಲ್ಲ. ಸಾಮಾನ್ಯವಾಗಿ ಪ್ರವಾಸಿಗರು ನೋಡಿ ಈ ಒಂದು ರಸ್ತೆ ಮಾರ್ಗ ಆಗಮಿಸ್ತಾರೆ. ಸೊ ಈ ಒಂದು ದರ್ಗಾದ ಆಪೋಸಿಟ್ ರಸ್ತೆ. ಸೊ ಎಲ್ಲರೂ ಈ ಥರ ಬರ್ತಾ ಇರ್ತಾರೆ. ಈ ಏನಕ್ಕೆ ಬರ್ತಾರೆ ಅಂದರೆ ಇಲ್ಲಿ ಕೆಳಗಡೆ ಜಲಪಾತ ಇದೆ. ಸೊ ಈ ಒಂದು ಜಲಪಾತದ ಮೇಲ್ಭಾಗಕ್ಕೆ ಬರ್ತಾರೆ. ಏನಕ್ಕೆ ಅಂತಂದರೆ ಎಲ್ಲ ಬರ್ತಾ ಇರ್ತಾರಲ್ಲ, ಇಲ್ಲಿ ಏನೋ ಅದೇ ಅಂತ ಅವರು ಬರ್ತಾರೆ. ಗೊತ್ತಿರೋರು, ಗೊತ್ತಿಲ್ಲದಿದ್ದವರು, ಈ ಜಲಪಾತದ ಬಗ್ಗೆ ಮಾಹಿತಿ ಇಲ್ದಿದ್ದವರು ಎಲ್ಲ ಪ್ರವಾಸಿಗರು ಈ ಸ್ಥಳಕ್ಕೆ ಬಂದು ಜಮಾಯಿಸ್ಕೊಳ್ತಾರೆ. ಸೊ ಇದು ಏನಿಲ್ಲಿ ಒಂದು ಗೇಟನ್ನು ನಿರ್ಮಿಸಿದರೆ ಇದರ ಕೆಳಭಾಗದಲ್ಲಿ ನೋಡಿ ಜಲಪಾತ ಇದೆ. ಇಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡಿ. ಇದು ಜಲಪಾತದ ಮೇಲ್ಭಾಗದ ದೃಶ್ಯ ಇದು. ಸೊ ನಾನು ಸ್ವಲ್ಪ ಕೆಳಗಡೆ ಹೋಗ್ತೀನಿ, ನಿಮ್ಗೆ ಇನ್ನೂ ಸಂಕ್ಷಿಪ್ತವಾದ ಡೀಟೇಲ್ಸ್ ಕೊಡ್ತೀನಿ. ಸೊ ನೋಡಿ ಅಲ್ಲಿ ಅಲ್ಲಿ ನೋಡಿ ಅಲ್ಲಿ ಪ್ರವಾಸಿಗರು ಅಲ್ಲಿ ಹೋಗಿ ನಿಂತಿದ್ದಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇವರು ಎಂಥ ಒಂದು ಕನಿಷ್ಠ ಸಾಮಾಜಿಕ ಜ್ಞಾನ ಇಲ್ಲದವರು ಅಂತ ನಾನು ನೇರವಾಗಿ ಹೇಳ್ತೀನಿ. ಯಾಕೆಂದರೆ ಇವ್ರು ಏನು ಮಾಡ್ತಾರೆ ಅಂದರೆ, ಸೊ ಇಲ್ಲಿ ನೋಡಿ ಈ ತರಹದ ನೋಡಿ ಫಾಲ್ಸ್ನ ಮೇಲ್ಭಾಗದ ರಭಸವಾಗಿ ನೀರು ಆಗಮಿಸ್ತಕ್ಕಂಥ ಸ್ಥಳಗಳಿಗೆ ಭೇಟಿ ನೀಡ್ತಾರೆ. ಈ ನೀರಿನ ಪ್ರಮಾಣ ಇದ್ದಕ್ಕಿದ್ದಲ್ಲಿ ಹೆಚ್ಚಳವಾದಲ್ಲಿ ನೋಡಿ ಆ ಒಂದು ಸ್ಥಳಗಳಿಂದ ಏನು ಈ ಒಂದು ಸೈಡ್ಗೆ ನೋಡಿ ಈ ಸ್ಥಳಗಳಿಗೆ ಆಗಮಿಸಲು ಪರಿತಪಿಸುತ್ತಾರೆ. ಇಲ್ಲಿ ಹೆಚ್ಚಾಗಿ ಮುಸ್ಲಿಮ್ಸ್ ಜನಾಂಗದವರು ಆಗಮಿಸ್ತಾರೆ. ಯಾಕಂದರೆ ಇಲ್ಲಿ ಪಕ್ಕದಲ್ಲಿ ದರ್ಗಾ ಇದೆ. ಸೊ ಹೆಚ್ಚಾಗಿ ಸಾವಿಗೆ ಶರಣಾಗ್ತಾರೆ ಈ ಸ್ಥಳದಲ್ಲಿ. ಯಾಕಂದರೆ ಒತ್ಕೊಂಡು ಕೊಚ್ಕೊಂಡು ನೀರು ಹೆಚ್ಚಾದಾಗ ಹೋಗ್ಬಿಡ್ತಾರೆ. ಗೊತ್ತಿಲ್ಲದಿರ್ತಕ್ಕಂಥ ಪ್ರವಾಸಿಗರು ಸಹ ಅವ್ರ ಜೊತೆ ಸೇರ್ಕೊಂಡು ಈ ಸ್ಥಳಕ್ಕೆ ಆಗಮಿಸ್ತಾರೆ. ಸೊ ಅವರೂ ಸಹ ಪ್ರಾಣಹಾನಿಯನ್ನ ಮಾಡ್ಕೊಳ್ತಾರೆ. ಸೊ ಇದು ಬರಚುಕ್ಕಿ, ಕ್ಷಮೆ ಇರಲಿ, ಗಗನಚುಕ್ಕಿ ಫಾಲ್ಸ್ನ ಮೇಲ್ಭಾಗದ ದೃಶ್ಯಗಳು ಇದಾಗಿರ್ತದೆ. ಸ್ವಲ್ಪ ಕೆಳಕ್ಕೆ ಹೋಗ್ತೀನಿ. ಏನಪ್ಪ? ಸೊ ಸಾಮಾನ್ಯವಾಗಿ ನೋಡಿ ಈ ಒಂದು ದರ್ಗಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ಸೊ ಈ ಒಂದು ಕ್ಷೇತ್ರದ ಮಹಿಮೆಯನ್ನು ಪಡೆದು ಸೊ ಈ ಏನು ಈ ಒಂದು ದರ್ಗದ ಸಮೀಪದಲ್ಲಿ ಇರ್ತಕ್ಕಂಥ ತಾವಿಲ್ಲಿ ವೀಕ್ಷಣೆ ಮಾಡಿ. ಇಲ್ಲಿ ಫಾಲ್ಸ್ ಇದೆ ಬಂಧುಗಳೇ, ಜಲಪಾತ ಇದೆ. ಇಲ್ಲೊಂದು ಜಲಪಾತ ಇದೆ. ಈ ದರ್ಗಾದ ಸಮೀಪದಲ್ಲಿರ್ತಕ್ಕಂಥ ಜಲಪಾತದ ಮೇಲ್ಭಾಗಕ್ಕೆ ಪ್ರವಾಸಿಗರು ಭೇಟಿಯನ್ನ ನೀಡ್ತಾರೆ. ನೋಡಿ ಜಲಪಾತದ ಶಬ್ದ ಇಲ್ಲಿ ತನಕ ಕೇಳಿಸ್ತೈತೆ. ಇಲ್ಲೆಲ್ಲ ಗೋರಿಗಳಿದೆ ನೋಡಿ. ಹಾ, ನಿಮ್ದೇ ಮನಗ್ಬಿಟ್ಟಿರಪ್ಪ.
ಏನು ಸರ್, ಇನ್ನೇನು ಮಾಡ ಇನ್ನೇನು ಮಾಡೋದು ಸರ್?
ಹಾ, ಇವರು ದರ್ಗಾದಲ್ಲಿ ಕ್ಷೌರಿಕರು, ಮುಡಿ ಮಾಡೋರು.
ಮುಡಿ ಮಾಡೋರು, ಮುಡಿ ಮಾಡೋರು.
ಸ್ವಲ್ಪ ಕೆಳಗಡೆ ಹೋಗಿದ್ ಬರ್ತೀನಿ.
ಅವಾಗಿದ್ದು
ಅದು ಓಪನ್ ಮಾಡ್ಬೋದಾ? ಅಲ್ಲಿ
ಸರ್, ಬೀಗ ಹಾಕ್ಬಿಟ್ಟಿದ್ದಾರೆ.
ಬೀಗ ಹಾಕಿದಾರಾ?
ಹಾಂ.
ಕೆಳಗಡೆ ಇಳಿಬೋದು ಅನ್ಸುತ್ತೆ, ಒಬ್ರು ಹೋಗ್ಬೋದು ಅನ್ಸುತ್ತೆ. ನಾನು ಅಲ್ಲಿ ಮಾಹಿತಿ ಕೊಡೋಕ್ಕೋಸ್ಕರ ಹೋಗ್ಬೇಕೀಗ. ನೋಡೋಣ ಬಾ.
ಎಲ್ಲ ಓಪನ್ ಮಾಡ್ಕೊಂಡು ಹೊರಟೋಗ್ತಿದ್ರು. ಸೊ ಇಲ್ಲೊಂದು ಲಾಕ್ ಸಹ ಹಾಕಿದ್ದಾರೆ, ಪರವಾಗಿಲ್ಲ. ಈಗ ನಾವು ಸ್ವಲ್ಪ ನೋಡಿ ಇಲ್ಲೆಲ್ಲ ಜಾಗ ಮಾಡಿದ್ದಾರೆ ನೋಡಿ. ಹಾಂ, ಹೊರ್ಟೋಗ್ಬೋದು ಬರ. ಸೊ ಒಂದು ಗಾದೆ ಅದ, ಸಮುದ್ರ ದಾಟ್ಬಿಟ್ಟು ಮೋರಿಲಿ ಬಿದ್ರಂತೆ, ಹಾಗೆ ಇಲ್ಲೊಂದು ಕಿಂಡಿ ಬಿಟ್ಬಿಟ್ಟು ಏನು ಪ್ರಯೋಜನ ಇಲ್ಲ. ಸೊ ಇದು ಲಾಕ್ ಮಾಡ್ಬಿಟ್ರೆ ಸಂಪೂರ್ಣವಾಗಿ ಒಳಿತು. ಒಂದು ನಾಲ್ಕು ಜನದ ಪ್ರಾಣ ಉಳಿಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಈ ಭಾಗವಾಗಿ ಪ್ರವಾಸಿಗರು ಹೆಚ್ಚು ಆಗಮಿಸ್ತಾರೆ ಬಂಧುಗಳೇ. ದಯವಿಟ್ಟು ಈ ಒಂದು ಸ್ಥಳದಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಏಕೆಂದರೆ ಹೆಚ್ಚು ಪ್ರವಾಸಿಗರು ಸಾವಿಗೆ ಶರಣಾಗ್ತಕ್ಕಂಥ ಸ್ಥಳವೇ ಇದಾಗಿರ್ತದೆ. ಸೊ ಈ ಒಂದು ಸ್ಥಳ ವೆರಿ ವೆರಿ ಡೇಂಜರಸ್. ಇದು ಫಾಲ್ಸ್ನ ಮೇಲ್ಭಾಗ, ಜಲಪಾತದ ಮೇಲ್ಭಾಗ. ಸೊ ಇಲ್ಲಿ ಚಪ್ಪಲಿಗಳನ್ನ ಬಿಡ್ ಬಿಡಬೇಡಿ, ಸೊ ದೂರದಲ್ಲಿ ಬಿಟ್ಬಿಡಿ. ಸೊ ಇಲ್ಲಿ ತನಕ ಚಪ್ಪಲಿ ಮೆಟ್ಕೊಂಡು ಬರಬೇಡಿ, ಇದರಿಂದ ಮುಂದಕ್ಕೆ ಚಪ್ಪಲಿಗಳು ಬೇಡ, ಅರ್ಥ ಆಯ್ತಾ? ಇಲ್ಲಿ ಸೊ ಇಲ್ಲಿ ಸ್ವಾಮಿಯವರ ಗದ್ದಿಗೆ ಇದೆ. ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಇದುವೇ ಗಗನಚುಕ್ಕಿ ಫಾಲ್ಸ್. ಇದು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರವಾಸಿ ತಾಣ. ಇದುವೇ ಗಗನಚುಕ್ಕಿ ಫಾಲ್ಸ್. ಈ ಒಂದು ಗಗನಚುಕ್ಕಿ ಫಾಲ್ಸ್ನ ಮೇಲ್ಭಾಗ, ಅಂದರೆ ಫಾಲ್ಸ್ನ ಮೇಲ್ಭಾಗ ಇದಾಗಿರ್ತದೆ ಬಂಧುಗಳೇ. ಹೆಚ್ಚು ಜನ ಪ್ರವಾಸಿಗರು ಈ ಸ್ಥಳದಲ್ಲಿ ಸಾವಿಗೆ ಶರಣಾಗ್ತಾರೆ. ಯಾವ ರೀತಿ ಶರಣಾಗ್ತಾರೆ, ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಬಂಧುಗಳೇ. ಆ ಭಾಗವಾಗಿ ಮಂಡ್ಯ ಜಿಲ್ಲೆ, ಈ ಭಾಗವಾಗಿ ಚಾಮರಾಜನಗರ ಜಿಲ್ಲೆ. ಇದು ನಾನು ನಿಂತಿರ್ತಕ್ಕಂಥ ಸ್ಥಳ ಏನು ಈ ಒಂದು ದರ್ಗಾ ಇದೆ, ದರ್ಗದ ಸಮೀಪದಲ್ಲಿ ನೋಡಿ ಈ ಸ್ಥಳ ಇದೆಲ್ಲ, ಇದು ಫಾಲ್ಸ್ನ ಮೇಲ್ಭಾಗ. ಇದು ಗಗನಚುಕ್ಕಿ ಫಾಲ್ಸ್ನ ಮೇಲ್ಭಾಗ ಇದು. ಸೊ ಈ ಸ್ಥಳದಲ್ಲಿ ಹೆಚ್ಚು ಪ್ರವಾಸಿಗರು ಸಾವಿಗೆ ಶರಣಾಗಿದ್ದಾರೆ. ಯಾವ ರೀತಿ ಸಾರ್ ಅಂತ ನೀವು ಕೇಳಬಹುದು. ನೋಡಿ, ಈ ಸ್ಥಳದಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಅವರಿಗೆ ತನಗೆ ತಾನೇ ಅರಿವಿಲ್ಲದಂತೆ ಏನು ಇಲ್ಲಿ ನಿಂತಿರ್ತಕ್ಕಂಥ ನೀರಿನಲ್ಲಿ ಈಜಲು ಹೋಗ್ತಾರೆ. ಸೊ ಇದು ಫಾಲ್ಸ್ನ ಮೇಲ್ಭಾಗ ಅಂತಕ್ಕಂಥದ್ದು ಸಹ ಕನಿಷ್ಠ ಆಲೋಚನೆಯೂ ಸಹ ಇರೋದಿಲ್ಲ. ಕಾರಣ ಏನಪ್ಪ ಅಂದರೆ, ಅವರು ಸಿಟಿ ವಲಯದಲ್ಲಿ ಓದಿ ವಿದ್ಯಾವಂತರಾದಂತಹವರು, ಏನೋ ಪಟ್ಟಣ ಪ್ರದೇಶದಲ್ಲಿದ್ದಂತಹವರು, ಇಂಜಿನಿಯರು, ಡಾಕ್ಟ್ರು, ಅದು ಇದು ಅಂದ್ಕೊಂಡು ಏನೇನೋ ಹೈಲೈಟಾಗಿ ಓದ್ತಾರೆ. ಆದರೆ ಮನುಷ್ಯನಿಗಿರಬೇಕಾದಂತಹ ಕನಿಷ್ಠ ಸಾಮಾಜಿಕ ಜ್ಞಾನವೂ ಸಹ ಇರೋದಿಲ್ಲ. ಹೆಚ್ಚಿನ ಪ್ರವಾಸಿಗರು ಈ ಒಂದು ಫಾಲ್ಸ್ನ ಮೇಲ್ಭಾಗದಲ್ಲಿ, ಏನು ಈ ಒಂದು ಜಲಪಾತದ ಮೇಲ್ಭಾಗದಲ್ಲಿ ಆಗಮಿಸಿ ಇಲ್ಲಿ ಈಜಲು ಪ್ರವೇಶವನ್ನು ನೀಡ್ತಾರೆ. ಹೆಚ್ಚು ಸಂತೋಷದಿಂದ ಕಾಲವನ್ನು ಕಳೆಯಲು ಇಚ್ಛಿಸುತ್ತಾರೆ. ಅದರ ಪರಿಣಾಮವಾಗಿ ಈ ಸ್ಥಳ ಏನಿದೆ, ಈ ಒಂದು ಬಂಡೆಗಳು ಏನಿದೆ, ಈ ಮೇಲ್ಭಾಗದಲ್ಲಿ ನೀರಿನ ಪ್ರಮಾಣಗಳು ಹೆಚ್ಚೆತ್ತಿಕೊಂಡಲ್ಲಿ ಅವರು ಮುಲಾಜಿಲ್ಲದೆ ಕೆಳಗಡೆ ಹೊರಟೋಗ್ತಾರೆ. ನೀರಿನಲ್ಲಿ ಕೊಚ್ಕೊಂಡೋಗಿ ಕೆಳಗಡೆ ಎಣವಾಗಿ ಸಿಗ್ತಾರೆ. ಮುಂದೆ ಹೋದರೆ ನಮಗೆ ಎಣವಾಗಿ ದೊರಕುತ್ತಾರೆ. ಸೊ ಸ್ವಲ್ಪ ಕೆಳಗಡೆ ಹೋಗಿ ಇಲ್ಲೂ ಸಹ ನಾನು ವಿಡಿಯೋ ತೋರ್ಪಡಿಸ್ತೀನಿ. ಸೊ ಬಿಸಿಲಿನ ತಾಪ ಹೆಚ್ಚಾಗಿದೆ. ಸೊ ಇದು ವೆರಿ ಡೇಂಜರಸ್ ಪ್ಲೇಸು. ಇಲ್ಲಿ ಎಷ್ಟೋ ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ಸಾವಿಗೆ ಶರಣಾಗಿದ್ದಾರೆ ಬಂಧುಗಳೇ. ಇಲ್ಲಿ ಒಬ್ಬೊಬ್ಬನೇ ಬರೋದು ಸಹ ಡೇಂಜರು. ಸೊ ತಮಗೋಸ್ಕರ ಆಗಮಿಸಿದ್ದೀನಿ, ಯಾಕೆಂದರೆ ನಿಮಗೆ ಮಾಹಿತಿಗಳನ್ನು ನೀಡಬೇಕಂತ. ಇದೊಂದು ದೇವರ ಸನ್ನಿಧಿ ಇದೆ. ಸೊ ಇಲ್ಲಿ ಆಗಮಿಸಿದ್ರೆ ಏನೂ ತೊಂದರೆ ಇಲ್ಲ. ಕೆಳಭಾಗಕ್ಕಂತೂ ಯಾವುದೇ ಕಾರಣಕ್ಕೂ ನಾವು ಭೇಟಿಯನ್ನು ನೀಡತಕ್ಕದ್ದಲ್ಲ. ಸೊ ಮಳೆಗಾಲದ ಸಂದರ್ಭ ಅಂದರೆ ತಾವಿಲ್ಲಿ ವೀಕ್ಷಣೆ ಮಾಡಿ, ಇಲ್ಲೂ ಸಹ ನೀರು ಆಗಮಿಸ್ತಿದೆ. ಸೊ ಇಲ್ಲಿ ನೀರು ಹೆಚ್ಚಳಗೊಂಡಲ್ಲಿ ಈ ಪ್ರದೇಶದಲ್ಲಿರ್ತಕ್ಕಂಥ ಪ್ರವಾಸಿಗರು ಕೊಚ್ಕೊಂಡು ಹೊರ್ಟೋಯ್ತಾರೆ. ನೋಡಿ, ಈ ಕೆಳಗ ಕೆಳಭಾಗಕ್ಕೆ ನೀರಿನಲ್ಲಿ ಕೊಚ್ಚಿಕೊಂಡು ಪ್ರವೇಶವನ್ನು ನೀಡ್ತಾರೆ. ಸೊ ಇಲ್ಲಿ ಒಂದು ನೋಡಿ, ನೀರು ಧುಮುಕುವ ಸ್ಥಳ ನಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಮರೆಯಾಗಿದೆ. ಈ ಬಂಡೆಯ ಕೆಳಭಾಗದಲ್ಲಿ ನೀರು ಧುಮುಕುವ ಸ್ಥಳ ವೆರಿ ಡೇಂಜರಸ್ ಪಾಯಿಂಟ್ ಇದು. ಸೊ ಇಲ್ಲಿ ಬಿದ್ದರೆ ಯಾವುದೇ ಕಾರಣಕ್ಕೂ ಒಬ್ಬರು ಸಹ ಉಳಿದಿಲ್ಲ. ನೋಡಿ, ಈ ಸ್ಥಳ ಏನು ಕಲ್ಲು ಕೊಚ್ಕೊಂಡೋಗಿದೆ. ಈ ಸ್ಥಳದಿಂದ ನೀರು ಧುಮುಕಿದ್ದಲ್ಲಿ, ಈ ಸ್ಥಳದಿಂದ ಬಿದ್ದಲ್ಲಿ ಯಾರು ಸಹ ಉಳಿದಿಲ್ಲ. ಎಲ್ಲ ಕೆಳಗಡೆ ಎಣವಾಗಿ ಸಿಕ್ಕಿದ್ದಾರೆ ಹೊರತು ಯಾರು ಸಹ ಜೀವಂತವಾಗಿ ಸಿಕ್ಕಿಲ್ಲ. ಆದ್ದರಿಂದ ಪ್ರವಾಸಿಗರು ಪ್ರವಾಸಿಗರು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಿ. ಈ ಸ್ಥಳದಲ್ಲಿ ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ನೀರು ಪಾಲಾಗಿದ್ದಾರೆ. ಆದ್ದರಿಂದ ಈ ಬಹಳ ಮುಖ್ಯವಾದ ಈ ಮಾಹಿತಿಯನ್ನ ಎಲ್ಲರಿಗೂ ಸಮರ್ಪಣೆ ಮಾಡ್ತಿದ್ದೀನಿ. ಪ್ರವಾಸಿಗರು ಜೂನ್ ಜುಲೈ ತಿಂಗಳಲ್ಲಿ ಯಥೇಚ್ಛವಾಗಿ ನಮ್ಮ ಗಗನಚುಕ್ಕಿ ಬರಚುಕ್ಕಿ ಫಾಲ್ಸ್ಗೆ ಆಗಮಿಸ್ತಾರೆ. ಬರಚುಕ್ಕಿ ಫಾಲ್ಸ್ನಲ್ಲಿಯೂ ಸಹ ಸಾಕಷ್ಟು ಜನ ನೀರು ಪಾಲಾಗ್ತಿದ್ರು. ಆದ್ದರಿಂದ ಏನು ಫಾಲ್ಸ್ನ ಕೆಳಭಾಗಕ್ಕೆ ಯಾವುದೇ ಕಾರಣಕ್ಕೂ ಪ್ರವೇಶ ನೀಡದಂತೆ ಏನು ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿದ್ದಾರೆ. ಸೊ ಈ ಭಾಗವಾಗಿ ಯಾವುದೇ ತರಹದ ನಿರ್ಬಂಧಗಳನ್ನು ಒಡ್ಡಿಲ್ಲ. ಸೊ ಮೇಲ್ಗಡೆ ಸಿಬ್ಬಂದಿ ವರ್ಗ ಇದ್ದಲ್ಲಿ ಕೆಳಗಡೆ ಬಿಡೋದಿಲ್ಲ. ಸಮ್ ಟೈಮ್ ಅವ್ರು ಏನೇ ಹರಸಾಹಸ ಮಾಡಿದರೂ ಸಹ ಪ್ರವಾಸಿಗರು ಈ ಸ್ಥಳಗಳಿಗೆ ಆಗಮಿಸುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಬರಬೇಡಿ ಕಣ್ರಿ, ಈ ಸ್ಥಳಕ್ಕೆ ಬರಬೇಡಿ. ಈ ಸ್ಥಳ ವೆರಿ ವೆರಿ ಡೇಂಜರಸ್ ಪಾಯಿಂಟ್, ನೋಡ್ಕೊಳ್ಳಿ. ಫಾಲ್ಸ್ನ ಮೇಲ್ಭಾಗ ಇದು, ಜಲಪಾತದ ಮೇಲ್ಭಾಗ. ನಿನ್ನೆ ಮೊನ್ನೆ ಲೈವ್ ಬಂದ್ಬಿಟ್ಟು ನಾನು ಹೇಳಿದ್ದೆ, ಜಲಪಾತದ ಮೇಲ್ಭಾಗಕ್ಕೆ ನೀವು ಭೇಟಿ ನೀಡಿದ್ರೆ ಯಾವ ಕಾರಣಕ್ಕೂ ಉಳಿಯೋದಿಲ್ಲ, ನೀರು ಹೆಚ್ಚಳವಾದರೆ ನೀವು ಕೊಚ್ಕೊಂಡು ಹೊರಟೋಯ್ತೀರ ನೀರಿನಲ್ಲಿ ಅಂತ ಹೇಳಿದ್ದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಪ್ಪ. ನಿಮ್ಮ ಕೈ ಮುಗಿದು ಕೈ ಮುಗಿದು ಬೇಡ್ಕೊಳ್ತೀನಿ, ನಿಮ್ಮ ಅತ್ಯಮೂಲ್ಯವಾದ ಒಂದು ಜೀವವನ್ನು ಕಳೆದುಕೊಳ್ಳಬೇಡಿ. ಸೊ ನೀರಿನ ಪ್ರಮಾಣ ಈಗ ಕಡಿಮೆ ಇದೆ, ಜಲಪಾತದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದೆ. ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಸಾವಿಗೆ ಶರಣಾಗದಂತೆ ನಿಮ್ಮ ಜೀವವನ್ನು ಉಳಿಸಿಕೊಳ್ಳೋದ್ರಲ್ಲಿ ಕ್ರಮಗಳನ್ನು ವಹಿಸಿ.